ಹಾಯ್ ಫ್ರೆಂಡ್ಸ್, oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷಾ ರಘುರಾಮ್. ಸ್ನೇಹಿತರೆ, 2024ನೇ ವರ್ಷ ಆರಂಭವಾಗಿ ಕೇವಲ ಒಂದೂವರೆ ತಿಂಗಳು ಮಾತ್ರ ಮುಕ್ತಾಯ ಆಗಿದೆ. ಅಷ್ಟರಲ್ಲೇ ಬಲ್ಗೇರಿಯನ್ನ ನಿಗೂಢ ಮಹಿಳೆ, ಅತೀಂದ್ರಿಯ ಭವಿಷ್ಯಗಾರ್ತಿ ಅಂತಾನೆ ಖ್ಯಾತಿ ಪಡೆದಿರುವಂತಹ Baba Vanga ಅವರು ನುಡಿದಿರುವಂತಹ ಭವಿಷ್ಯಗಳಲ್ಲಿ ಮೂರು ಭವಿಷ್ಯವಾಣಿಗಳು ನಿಜ ಆಗಿ ಹೋಗಿದೆ. ಹೌದು, Baba Vanga ನುಡಿದ ಹಲವು ಭವಿಷ್ಯವಾಣಿಗಳಲ್ಲಿ ಹವಾಮಾನ ಬದಲಾವಣೆ ಮತ್ತು ನೈಸರ್ಗಿಕ ವಿಕೋಪಗಳು ಸಂಭವಿಸಲಿವೆ ಅಂತ ನುಡಿದಂತಹ ಭವಿಷ್ಯವೂ ಒಂದು. ಅವ್ರು ಹೇಳಿದಂತೆ ಹೊಸ ವರ್ಷದ ಆರಂಭದಲ್ಲೇ ಸೂರ್ಯೋದಯದ ನಾಡು ಜಪಾನ್ 7.6 ತೀವ್ರತೆಯ ಪ್ರಬಲ ಭೂಕಂಪನಕ್ಕೆ ನಲುಗಿತ್ತು. ಸರಣಿ ಭೂಕಂಪನಗಳಿಂದ ಸುನಾಮಿ ಭೀತಿ ಆವರಿಸಿದಲ್ಲದೆ ಭೂಕಂಪನಕ್ಕೆ ನೂರಾರು ಮಂದಿ ಬಲಿಯಾದ್ರು. ಸುಮಾರು 200ಕ್ಕೂ ಅಧಿಕ ಮಂದಿ ಕಣ್ಮರೆ ಸಹ ಆದ್ರು. ಇದೀಗ ಮತ್ತೆರಡು ಭವಿಷ್ಯವಾಣಿಗಳು ನಿಜ ಆಗಿದೆ. ಅದು ಯಾವುದು ಅಂತ ಅಂದ್ರೆ ಕ್ಯಾನ್ಸರ್ ರೋಗಕ್ಕೆ ಹೊಸ ಚಿಕಿತ್ಸೆ ಲಭ್ಯವಾಗಲಿದೆ ಅಂತ Baba Vanga ಹೇಳಿದ್ರು. ಇದೀಗ ಅದು ನಿಜವಾಗಿದೆ. ಇತ್ತೀಚೆಗಷ್ಟೇ Russia ಅಧ್ಯಕ್ಷ Vladimir Putin ಮಾತನಾಡಿ, ನಮ್ಮ ವಿಜ್ಞಾನಿಗಳು ಕ್ಯಾನ್ಸರ್ಗೆ ಲಸಿಕೆಯನ್ನು ಕಂಡುಹಿಡಿಯುವ ಅಂದ್ರೆ ವ್ಯಾಕ್ಸಿನೇಷನ್ ಅನ್ನ ಈಗ ಕಂಡುಹಿಡಿತಾ ಇದ್ದಾರೆ, ಆದಷ್ಟು ಬೇಗ ಕಂಡುಹಿಡಿತಾರೆ ಮತ್ತು ಶೀಘ್ರದಲ್ಲಿಯೇ ಅತ್ಯಂತ ವೇಗವಾಗಿಯೇ ಇದು ರೋಗಿಗಳಿಗೆ ವ್ಯಾಕ್ಸಿನೇಷನ್ ಕೊಡೋಕೆ ಲಭ್ಯವಾಗುತ್ತೆ ಅಂತ ಹೇಳಿದ್ದಾರೆ. ಇನ್ನು ಭವಿಷ್ಯದ ತಂತ್ರಜ್ಞಾನಗಳ ಕುರಿತು ಮಾಸ್ಕೋದ ವೇದಿಕೆಯೊಂದರಲ್ಲಿ ಮಾತನಾಡುವಾಗ ಈ ವಿಚಾರವನ್ನ ಪುಟಿನ್ ಹೇಳಿದ್ದಾರೆ. ಇನ್ನೊಂದು ಭವಿಷ್ಯವಾಣಿ ಯಾವುದು ಅಂತ ಅಂದ್ರೆ 2024ರಲ್ಲಿ ಜಾಗತಿಕ ಆರ್ಥಿಕತೆಯ ಮೇಲೆ ಪರಿಣಾಮ ಬೀರುವಂತಹ ದೊಡ್ಡ ಆರ್ಥಿಕ ಬಿಕ್ಕಟ್ಟು ಉಂಟಾಗಲಿದೆ ಅಂತ ಹೇಳಿದ್ದು, ಹಾಗೆ ಹೆಚ್ಚುತ್ತಿರುವಂತಹ ಸಾಲದ ಮಟ್ಟಗಳು ಮತ್ತು ಹೆಚ್ಚುತ್ತಾ ಇರುವಂತಹ ಭೌಗೋಳಿಕ ರಾಜಕೀಯ ಉದ್ವಿಗ್ನತೆಯಂತಹ ಅಂಶಗಳು ಇದಕ್ಕೆ ಕಾರಣಗಳಾಗಲಿವೆ ಅಂತ ಅಂದಿದ್ರು. ಅದರಂತೆ ಜಪಾನ್ ಮತ್ತು ಯುನೈಟೆಡ್ ಕಿಂಗ್ಡಮ್ನಲ್ಲಿ ಆರ್ಥಿಕ ಬಿಕ್ಕಟ್ಟು ಎದುರಾಗಿದೆ. ಯುಕೆಯಲ್ಲಿ ಅಂದ್ರೆ ಯುನೈಟೆಡ್ ಕಿಂಗ್ಡಮ್ನಲ್ಲಿ ಕಳೆದ ವರ್ಷದ ಕೊನೆಯಲ್ಲಿ ಹೆಚ್ಚಿನ ಹಣದುಬ್ಬರ ಅಂದ್ರೆ ರಿಸೆಷನ್ ಮತ್ತು ಲೈಫ್ ಆಫ್ ಕಾಸ್ಟ್ ಹೆಚ್ಚಾಗಿ ಆರ್ಥಿಕ ಹಿಂಜರಿತ ಉಂಟಾಯಿತು. ಈ ವರ್ಷದ ಚುನಾವಣೆಗೂ ಮುನ್ನವೇ ಪ್ರಧಾನಿ ರಿಷಿ ಸುನಾಕ್ಗೆ ಆರ್ಥಿಕ ಬಿಕ್ಕಟ್ಟು ದೊಡ್ಡ ಹೊಡೆತವನ್ನು ನೀಡಿದೆ. 2023ರ ಫೋರ್ತ್ ಕ್ವಾರ್ಟರ್ನಲ್ಲಿ ಒಟ್ಟು ದೇಶೀಯ ಉತ್ಪನ್ನವು 0.3%ಯಷ್ಟು ಕುಗ್ಗಿದ್ದು ದೇಶದ ಆರ್ಥಿಕತೆಯನ್ನ ಹಿಂಜರಿತದಲ್ಲಿ ಇರಿಸಿದೆ. ಜಪಾನ್ನ ಆರ್ಥಿಕತೆಯೂ ಸಹ ಸತತವಾಗಿ 2 ತ್ರೈಮಾಸಿಕಗಳವರೆಗೆ ಕುಗ್ಗಿದೆ. 2023ರ ಕೊನೆಯ 3 ತಿಂಗಳಲ್ಲಿ ದೇಶದ GDP 0.4ರಷ್ಟು ಕುಗ್ಗಿದೆ. ವಿಶ್ವದ ಅತಿದೊಡ್ಡ ಆರ್ಥಿಕತೆಗಳ ಪಟ್ಟಿಯಲ್ಲಿ ಜರ್ಮನಿ ನಂತರದ 4ನೇ ಸ್ಥಾನಕ್ಕೆ ಕುಸಿದಿದೆ.
ಈ ಎರಡೂ ರಾಷ್ಟ್ರಗಳು ಜಾಗತಿಕವಾಗಿ ಆರ್ಥಿಕ ಶಕ್ತಿ ಅಂತ ಅನ್ಸ್ಕೊಂಡಿವೆ. ಆದ್ರೆ ಇದೀಗ ಆರ್ಥಿಕ ಬಿಕ್ಕಟ್ಟನ್ನ ಎದುರಿಸ್ತಾ ಇದೆ. ಇನ್ನು ಯಾರೀ Baba Vanga? ಆಗ್ಲೇ ಹೇಳಿದಂತೆ Bulgaria ನ ಅತ್ಯಂತ ನಿಗೂಢ ಮಹಿಳೆ, ಅತೀಂದ್ರಿಯ ಭವಿಷ್ಯಗಾರ್ತಿ ಅಂತಾನೆ ಖ್ಯಾತಿ ಪಡೆದಿರುವಂತಹ Baba Vanga ಅವರ ಭವಿಷ್ಯವಾಣಿ ಇದಾಗಲೇ ಜಗದ್ವಿಖ್ಯಾತಿಯನ್ನ ಪಡೆದಿದೆ. ವರದಿಗಳ ಪ್ರಕಾರ ಇವರು 1911ರಲ್ಲಿ ಉತ್ತರ ಮ್ಯಾಸಿಡೋನಿಯಾದ ಸ್ಟ್ರುಮಿಕಾದಲ್ಲಿ ಜನಿಸಿದ್ರು. ಅವರ ಮೂಲ ಹೆಸರು ವಾಂಜೆಲಿಯಾ ಪಾಂಡೇವಾ ಡಿಮಿಟ್ರೋವಾ ಅಂತ. ತಮ್ಮ 12ನೇ ವಯಸ್ಸಿನಲ್ಲಿ ಒಂದು ಭಾರಿ ಚಂಡಮಾರುತದ ಸಮಯದಲ್ಲಿ ಅವರ ದೃಷ್ಟಿನ ಕಳೆದುಕೊಂಡ್ರು ಅಂತ ಹೇಳಲಾಗ್ತದೆ. ಇನ್ನು ಇವರು 1996ರಲ್ಲಿ ಮೃತಪಟ್ಟಿದ್ದಾರೆ. ಆದ್ರೆ ಇವರ ಭವಿಷ್ಯವಾಣಿಗಳು ಈಗಲೂ ಹೆಂಗ್ ಸಿಗುತ್ತೆ ನಿಮ್ಗೆ ಅಂತ ನೀವು ಪ್ರಶ್ನೆಯನ್ನ ಕೇಳಬಹುದು. ಹೇಗಂತ ಅಂದ್ರೆ, Baba Vanga 5079ನೇ ಇಸವಿವರೆಗೂ ಏನಾಗಲಿದೆ ಅನ್ನೋದನ್ನ ಮೊದಲೇ ಹೇಳಿದ್ದಾರೆ. ಇದರಲ್ಲಿ ಅನೇಕ ಭವಿಷ್ಯಗಳು ನಿಜವಾಗಿವೆ. ಅದ್ಯಾವುದು ಅಂತ ಅಂದ್ರೆ, ಉಗ್ರರು ಅಮೆರಿಕದ ಮೇಲೆ ನಡೆಸಿದಂತಹ ದಾಳಿ ಅಂದ್ರೆ 1911, ಚೆರ್ನೋಬಿಲ್ ದುರಂತ, Princess Diana ಸಾವು, 2004ರ ಥೈಲ್ಯಾಂಡ್ ಸುನಾಮಿ, ಬರಾಕ್ ಒಬಾಮಾ ಅಧ್ಯಕ್ಷ ಪಟ್ಟಕ್ಕೇರೋದು, ಇಂಥ ನೂರಾರು ಘಟನೆಗಳ ಕುರಿತು ಹಲವು ದಶಕಗಳ ಮುಂಚೆಯೇ ನುಡಿದಿದ್ರು ಇವರು. ಅಷ್ಟೇ ಯಾಕೆ, ಮಹಾಮಾರಿ ಕೊರೋನಾ ವೈರಸ್ ಕುರಿತು ಅವರು ಮಾಹಿತಿಯನ್ನ ನೀಡಿದ್ರು ಅಂತ ಹೇಳಲಾಗಿದೆ. 15ನೇ ಶತಮಾನದ ಜ್ಯೋತಿಷಿ ನಾಸ್ಟ್ರಾಡಾಮಸ್ಗೆ Baba Vanga ಅವರನ್ನ ಹೋಲಿಕೆ ಮಾಡಲಾಗ್ತದೆ. ಅವರ ಭವಿಷ್ಯವಾಣಿಗಳು 85% ನಿಖರವಾಗಿತ್ತು ಅಂತ ಹೇಳಲಾಗ್ತದೆ. ಇನ್ನು 5079ರಲ್ಲಿ ಬ್ರಹ್ಮಾಂಡ ಕೊನೆಗೊಳ್ತದೆ. ಹೌದು, ಇಡೀ ಜಗತ್ತಿನ ನೂರಾರು ವರ್ಷಗಳ ಆಗು ಹೋಗುಗಳ ಬಗೆಗೆ ಭವಿಷ್ಯ ನುಡಿದಿರುವಂತಹ Baba Vanga ಪ್ರಕಾರ 5079ಕ್ಕೆ ಜಗತ್ತು ಕೊನೆಯಾಗ್ತದೆ. 2023ರಲ್ಲಿ ಭೂಮಿಯ ನಕ್ಷೆಯು ಬದಲಾಗ್ತದೆ. 2028ರಲ್ಲಿ ಮಾನವರು ಶುಕ್ರನನ್ನ ಭೇಟಿ ಮಾಡ್ತಾರೆ, ಅಂದ್ರೆ ಶುಕ್ರನಲ್ಲಿಗೆ ಹೋಗ್ತಾರೆ. ಮುಸ್ಲಿಮರು 2043ರಲ್ಲಿ ಯುರೋಪನ್ನ ಆಳ್ತಾರೆ ಮತ್ತು 5079ರಲ್ಲಿ ಬ್ರಹ್ಮಾಂಡವು ಕೊನೆಗೊಳ್ತದೆ ಅಂತ ಆಕೆಯ ಭವಿಷ್ಯದ ವಾಣಿಗಳಲ್ಲಿ ಹೇಳಲಾಗಿದೆ. ಇನ್ನು 2024ರಲ್ಲಿ ಅಂದ್ರೆ ಪ್ರಸ್ತುತ ವರ್ಷದಲ್ಲಿ ಏನೆಲ್ಲ ಆಗ್ತದೆ ಅನ್ನೋದರ ಕುರಿತು Baba Vanga ಹೇಳಿರೋದನ್ನ ನಾವು ಈ ಹಿಂದೆ ಒಂದು ಡೀಟೇಲ್ ಆಗಿ ವರದಿ ಮಾಡಿದ್ದೀವಿ. ಅದರ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀವಿ, ನೀವು ನೋಡಬಹುದು. ಇನ್ನು ಸ್ನೇಹಿತರೆ, ಈ ವರದಿ ನಿಮ್ಗೆ ಹೇಗನ್ಸ್ತು? Baba Vanga ಅವರ ಭವಿಷ್ಯವಾಣಿಗಳ ಕುರಿತು ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.